ವಾರ ಕೂಡಿರಿ ಹಿರಿಯರ, ಕೈಯಾಗ ಹಿಡ್ಕೊಂಡು
ಕಂಡು ತೇಟ.
ಕೂಡಿದ ಸಭಾದಾಗ ಉಣುಸೋ ತಮ್ಮ ನೀ, ಸಭಾದಾಗ ಜ್ಞಾನದ
ಸಭಾದಾಗ ಜ್ಞಾನದ ಊಟ.
ಮಾತಾಡ್ಬೇಡ್ರಿ ಹೊಲಸ ಆಗುದಿಲ್ಲ ಕೆಲಸ, ಮಾತಾಡ್ಬೇಡ್ರಿ ಹೊಲಸ ಆಗುದಿಲ್ಲ ಕೆಲಸ, ಸರಳ ಹಿಡಿ ತಮ್ಮರು
ಸರಳ ಎಡೆ ತಮ್ಮ ರೋಟ.
ಮಾತ ಬಲ್ಲವ ಮಾಣಿಕ್ಯ ತಂದಂತ ಹಿರಿಯರ ಹೇಳ್ಯಾರೋ ಫಸ್ಟ. ಮಾತ ಬಲ್ಲವ ಮಾಣಿಕ್ಯ ತಂದಂತ ಹಿರಿಯರ ಹೇಳ್ಯಾರೋ ಫಸ್ಟ.
ಸುಳ್ಳು ಮಾಡಬೇಡ ತಮ್ಮ ಬಾಯಿ ಬೋಟ, ನನ್ನ ಮುಂದ ನಡೆದಲ್ಲ ನಿನ್ನ ಆಟ. ಸುಳ್ಳು ಮಾಡಬೇಡ ತಮ್ಮ ಬಾಯಿ ಬೋಟ, ನನ್ನ ಮುಂದ ನಡೆದಲ್ಲ ನಿನ್ನ ಆಟ. ಹಾಡ್ಲಾಕ ಬಂದರ ಬರಾಕೆ ಹೋಗ್ಯಾರ ತಲೆ ಮ್ಯಾಲ ಹೊತ್ತಕೊಂಡು ಗಂಟ. ಹಾಡ್ಲಾಕ ಬಂದರ ಬರಾಕೆ ಹೋಗ್ಯಾರ ತಲೆ ಮ್ಯಾಲ ಹೊತ್ತಕೊಂಡು ಗಂಟ.
ಏ ದೈವ ದೇವರ ಕುಡಿರಿ ಹಿರಿಯರ, ಕೈಯಾಗ ಹಿಡ್ಕೊಂಡು
ತೇಟೆ.
ಕೂಡಿದ ಸಭಾದಾಗ ಉಣುಸೋ ತಮ್ಮ ನೀ, ಸಭಾದಾಗ ಜ್ಞಾನದ
ಸಬದಾಗ ಜ್ಞಾನದ ಊಟ.
ಮಾತಾಡ್ಬೇಡ ಹೊಲಸ ಆಗುದಿಲ್ಲ ಕೆಲಸ, ಮಾತಾಡ್ಬೇಡ್ರಿ ಹೊಲಸ ಆಗುದಿಲ್ಲ ಕೆಲಸ, ಸರಳ ಹಿಡಿ ತಮ್ಮ ರೂಟ. ಮಾತ ಬಲ್ಲವ ಮಾಣಿಕ್ಯ ತಂದಂತ ಹಿರಿಯರ ಹೇಳ್ಯಾರೋ ಫಸ್ಟ.
ಫಸ್ಟ.
ಮಾತ ಬಲ್ಲವ ಮಾಣಿಕ್ಯ ತಂದಂತ ಹಿರಿಯರ ಹೇಳ್ಯಾರೋ ಫಸ್ಟ.
ಸುಳ್ಳು ಮಾಡಬೇಡ ತಮ್ಮ ಬಾಯಿ ಬೋಟ, ನನ್ನ ಮುಂದ ನಡೆದಿಲ್ಲ ನಿನ್ನ ಆಟ. ಸುಳ್ಳು ಮಾಡಬೇಡ ತಮ್ಮ ಬಾಯಿ ಓಟ, ನನ್ನ ಮುಂದ ನಡೆದಿಲ್ಲ ನಿನ್ನ ಆಟ. ಆಡ್ಲಾಕ ಬಂದರ ಬರಾಕೆ ಹೋಗ ತಲೆ ಮ್ಯಾಲೆ ಹೊತ್ತಗೊಂಡು ಗಂಟ. ಆಡ್ಲಾಕ ಬಂದರ ಬರಾಕೆ ಹೋಗ ತಲೆ ಮ್ಯಾಲೆ ಹೊತ್ತಗೊಂಡು ಗಂಟ.
ಏ ನಾಡ್ಗೌಡ ಮಸಿದ್ದ ನಾಡಿಗೆ ದೊಡ್ಡವ, ಬೇಡಿದವರಿಗೆ ಬೇಕಾದ
ಕೊಟ್ಟೆ
ನೆಂಬಿ ನಾಡಿಯ ಭಕ್ತನ ಮನೆಯಾಗ ತುಂಬಿದ ಬೆಳದಿಂಗಳ ಗೀಟ.
ಬದಿಗಳ ಏಟೆ
ಅವಾಗಿಲ್ಲ ಜಾತಿ ಬೆಳಗ್ಯಾನ ಜ್ಯೋತಿ, ಅವಾಗಿಲ್ಲ ಜಾತಿ ಬೆಳಗ್ಯಾನ ಜ್ಯೋತಿ, ಸರ್ವರೊಳಗೆ ಸಾಮ್ರಾಟ.
ಸಮ್ರಾಟ.
ಏ ಜಾಡಿ ಹೊತ್ತ ಸಿದ್ಧ ಜಗ ತಿರುಗ್ಯಾನೋ ಇಲ್ಲ ಅವನಿಗೆ ಮನಿ ಮಠ.
ಜಗತ್ತಿರಗನೋ ಇಲ್ಲ ಅವನಿಗೆ ಮನೆ ಮಠ.
ಜಾಡಿ ಹೊತ್ತ ಸಿದ್ಧ ಜಗ ತಿರುಗ್ಯಾನೋ ಇಲ್ಲ ಅವನಿಗೆ ಮನಿ ಮಠ.
ಏ ಸುಳ್ಳೆ ಮಾಡಬೇಡ ತಮ್ಮ ಬಾಯಿ ಓಟ, ನನ್ನ ಮುಂದ ನಡೆದಿಲ್ಲ ನಿನ್ನ ಆಟ. ಸುಳ್ಳೆ ಮಾಡಬೇಡ ತಮ್ಮ ಬಾಯಿ ಓಟ, ನನ್ನ ಮುಂದ ನಡೆದಿಲ್ಲ ನಿನ್ನ ಆಟ. ಆಡ್ಲಾಕ ಬಂದರೆ ಬರಾಕೆ ಹೋಗ ತಲೆ ಮ್ಯಾಲೆ ಒತ್ತಗೊಂಡು ಗಂಟ. ಆಡ್ಲಾಕ ಬಂದರೆ ಬರಾಕೆ ಹೋಗ ತಲೆ ಮ್ಯಾಲೆ ಒತ್ತಗೊಂಡು ಗಂಟ.
ಏ ನಾಡ್ಗೌಡ ಮಸಿದ್ದ ನಾಡಿಗೆ ದೊಡ್ಡವ, ಬೇಡಿದವರಿಗೆ ಬೆಕ್ಕದ ಕೊಟ್ಟ.
ಕೊಟ್ಟೆ
ನೆಂಬಿ ನಾಡಿಯ ಭಕ್ತನ ಮನೆಯಾಗ ತುಂಬಿದ ಬೆಳದಿಂಗಳ ಗೀಟ. ಏ ಅವಾಗಿಲ್ಲ ಜಾತಿ ಬೆಳಗ್ಯಾನ ಜ್ಯೋತಿ, ಅವಾಗಿಲ್ಲ ಜಾತಿ ಬೆಳಗ್ಯಾನ ಜ್ಯೋತಿ, ಸರ್ವರೊಳಗೆ ಸಾಮ್ರಾಟ.
ಸಮ್ರಾಟ.
ಏ ಜಾಡಿ ಹೊತ್ತ ಸಿದ್ಧ ಜಗ ತಿರುಗ್ಯಾನೋ ಇಲ್ಲ ಅವನಿಗೆ ಮನಿ ಮಠ.
ಜಗತ್ತಿರಗನೋ ಇಲ್ಲ ಅವನಿಗೆ ಮನೆ ಮಠ.
ಜಾಡಿ ಹೊತ್ತ ಸಿದ್ಧ ಜಗ ತಿರುಗ್ಯಾನೋ ಇಲ್ಲ ಅವನಿಗೆ ಮನಿ ಮಠ.
ಏ ಸುಳ್ಳೆ ಮಾಡಬೇಡ ತಮ್ಮ ಬಾಯಿ ಓಟ, ನನ್ನ ಮುಂದ ನಡೆದಲ್ಲ ನಿನ್ನ ಆಟ. ಸುಳ್ಳೆ ಮಾಡಬೇಡ ತಮ್ಮ ಬಾಯಿ ಓಟ, ನನ್ನ ಮುಂದ ನಡೆದಲ್ಲ ನಿನ್ನ ಆಟ. ಆಡ್ಲಾಕ ಬಂದರೆ ಬರಾಕೆ ಹೋಗ ತಲೆ ಮ್ಯಾಲೆ ಒತ್ತಗೊಂಡು ಗಂಟ. ಆಡ್ಲಾಕ ಬಂದರೆ ಬರಾಕೆ ಹೋಗ ತಲೆ ಮ್ಯಾಲೆ ಹೊತ್ತಗೊಂಡು ಗಂಟ.
ಏ ಉಮ್ಮದಿ ಊರಾಗ ರ್ಯಾವಳ ಸಿದ್ಧ ಮೊದಲೇ ಮಾಡಿದ ಅವ ಮೆಟ್ಟ.
ಅವ ಮ್ಯಾಟೆ.
ಕುಲಕರ್ಣಿ ಅವ್ರ
ಹೌದು.
ಈಗ ಪ್ರೇವ
ಹೌದು
ಈ ಸೂರ್ನಾಗ ಈ ಇಲ್ಲ ಇದ್ದ ಈ ಪೆಟ್ನಾಗ ಹಾಡೋರ್ ಬೇಕೀಗ.
ಹೌದಾ?
ಸಂಗೊಳ್ಳಿ ಮಹಾರಾಜಿಗೆ ಹೇಳ್ತಿರತ್ತ ಅವ ಖಾಲಿ ಇಲ್ಲತ್ ನನಗೆ ಹೇಳ್ದತಿ ಅಂತ ಸಂಗೊಳ್ಳಿ ಮಹಾರಾಜ ಕಿಶೆ ಹಾಕಿದ.
ಹೌದು ಹೌದು
ಅದು ಆ ಕಡೆ ನಿಮ್ಮ ಜೋಡಿ ಕಲ್ಲೋ ಮಲ್ಲವ ಸೊಕೋಬಾಯಿ ಜಾನ್ದೇವ್ ತುಕಾರಾಮ್ ಇಂಥದ್ದು ಹಾಲು ಮತ್ತದಾಗ ವಿಷಯದಾಗ ಮಾತಾಡೋ ಗಣಿಸ್ಬೇಕು.
ಹೌದು ಹೌದಾ?
ಅವನು ಹೇಳೋರು ಅಳೋರಂಗ ಹಾಡ್ಲಕ್ಕ ನೀವಿಟ್ಟು ಮಜಾ ಮಾಡ್ಲಕ್ಕ ನಡೀತ ಹಾಡ್ರಲ್ಲಿ ಈಗ ಸತ್ ನೋಡೋನು.
ಹೌದು
ಬರಬರ ಕಡ್ತಿ ಹಂಗೆ ಅದ ನಂದು.
ಹೌದು ಮಳಿ ಬಂದಂಗೆ.
ಹಾ ನಾನು ಝೋಲೆ ಸಿಕ್ಕ ನೀನು ಶವಾಳ ಮಾಡದ ಮುಗುಳ್ಯಾಳ ಸುಮಿತ್ರನ ಪರಿಸ್ಥಿತಿ ಕೇಳ್ಕೊ ಅಲ್ಲಿ.
ಹೌದಾ?
ನಾ ಹೋಗ ಹಿಂಗೆ ಕಡ್ದುಂಡೆ ಆಗಿ ಬಂದಾದ್ರ ಪುರಾಶಿತ್ ಹಾಡಿ ಖರೆ ನಿರ್ತೆ ಹಾಡ ಯಾರ ಜೋಡಿ ಕೂಡಿ ಹಾಡಂಗಿಲ್ಲ.
ಹ್ಞೂ ಹೌದಾ? ಹೌದು ಹೌದು.
ಹಾ ಸಂಗೊಳ್ಳಿ ಮಾರದತ್ತ ಹಾಡ್ತಾವು ಯಾ ಅಳೋರಂಗ ಹಾಡ್ತಾವ ಅವ್ರ ಸಂಗಟ ಕೂಡಿ ತಾವ ಹಾಗೆ ಮಜಾ ಮಾಡಿ ಜರ ಕುಲ್ಕರ್ಣಿ ಅವ್ರು ಕಲ್ಕೊಂಡು ನಾನು ಮುಂದೆ ಹೆಂಗೆ ನಡೀತು ಶಿವಾಟ.
ಹ್ಞೂ ಹೌದಾ ಹೌದಾ?
ಉಮ್ಮದಿ ಊರಾಗ ರ್ಯಾವಳ ಸಿದ್ಧ ಮೊದಲೇ ಮಾಡಿದ ಅವ ಮೆಟ್ಟ.
ಬಡಿದ ಅವ ಬೆಟ್ಟ.
ಅವನ ಗರುವ ಮುರುವ ಸಲುವಾಗಿ ಮದಗೊಂಡ ಉತ್ತಾರ.
ಕುತ್ಕೊಂಡು ಅವತಾರ ತೊಟ್ಟ.
ಏ ಬೆಳಗ್ಯಾದ ಧರಣಿ ಮಾಡ್ಯವನ ಸ್ವರಣಿ, ಬೆಳಗ್ಯದ ಧರಣಿ ಮಾಡ್ಯವನ ಸ್ವರಣಿ, ಸರ್ವರೊಳಗೆ ಸಾಮ್ರಾಟ.
ಸರ್ವರೊಳಗೆ ಸಾಮ್ರಾಟ.
ಏ ರಾವಳ ಸಿದ್ದಾಗ ವೀರ ಮಲ್ಕರ್ ಸಿದ್ಧ ಹಿಡ್ದವ.
ವೀರ ಮಲ್ಕರಿಸಿದ್ದ ಹಿಡಿದ ಮಗದ ಅವನ ಜುಟ್ಟ.
ಏ ರಾವಳ ಸಿದ್ದಾಗ ವೀರ ಮಲ್ಕರ್ ಸಿದ್ಧ ಹಿಡ್ದವಾಗದ ಅವನ ಜುಟ್ಟ.
ಏ ಸುಳ್ಳು ಮಾಡಬೇಡ ತಮ್ಮ ಬಾಯಿ ಓಟ, ನನ್ನ ಮುಂದೆ ನಡೆದಲ್ಲ ನಿನ್ನ ಆಟ. ಸುಳ್ಳು ಮಾಡಬೇಡ ತಮ್ಮ ಬಾಯಿ ಓಟ, ನನ್ನ ಮುಂದೆ ನಡೆದಲ್ಲ ನಿನ್ನ ಆಟ. ಅಲ್ಲಕ ಬಂದರ ಬರಕ್ಕೆ ಹೋಗ್ಯಾರ ತಲೆ ಮ್ಯಾಲೆ ಹೊತ್ತಗೊಂಡು ಗಂಟ. ಅಲ್ಲಕ ಬಂದರ ಬರಕ್ಕೆ ಹೋಗ್ಯಾರ ತಲೆ ಮ್ಯಾಲೆ ಹೊತ್ತಗೊಂಡು ಗಂಟ.
ಏ ಉಮ್ಮದಿ ಊರಾಗ ರ್ಯಾವಳ ಸಿದ್ಧ ಮೊದಲೇ ಮಾಡಿದ ಅವ ಮೆಟ್ಟ.
ಬೇಟೆ.
ಅವನ ಗರುವ ಮುರುವ ಸಲುವಾಗಿ ಮದಗೊಂಡ ಉತ್ತಾರ ತೊಟ್ಟ. ಏ ಬೆಳಗ್ಯಾದ ಧರಣಿ ಮಾಡ್ಯವನ ಸ್ವರಣಿ, ಬೆಳಗ್ಯದ ಧರಣಿ ಮಾಡ್ಯವನ ಸ್ವರಣಿ, ಸರ್ವರೊಳಗೆ ಸಾಮ್ರಾಟ.
ಒಳಗೆ ಸಾಮ್ರಾಟ.
ಏ ರ್ಯಾವಳ ಸಿದ್ದಾಗ ವೀರ ಮಲ್ಕರ್ ಸಿದ್ಧ ಹಿಡ್ದವಾಗದ ಅವನ ಜುಟ್ಟ.
ದೊಡ್ಡ.
ಏ ರ್ಯಾವಳ ಸಿದ್ದಾಗ ವೀರ ಮಲ್ಕರ್ ಸಿದ್ಧ ಹಿಡ್ದವಾಗದ ಅವನ ಜುಟ್ಟ.
ಏ ಸುಳ್ಳೆ ಮಾಡಬೇಡ ತಮ್ಮ ಬಾಯಿ ಓಟ, ನನ್ನ ಬಂದ ನಡೆದಲ್ಲ ನಿನ್ನ ಆಟ. ಸುಳ್ಳೆ ಮಾಡಬೇಡ ತಮ್ಮ ಬಾಯಿ ಓಟ, ನನ್ನ ಮುಂದ ನಡೆದಲ್ಲ ನಿನ್ನ ಆಟ. ಆಡ್ಲಾಕ ಬಂದವ್ರ ಬರಾಕೆ ಹೋಗ್ಯಾರ ತಲೆ ಮ್ಯಾಲ ಹೊತ್ತಗೊಂಡು ಗಂಟ. ಆಡ್ಲಾಕ ಬಂದವ್ರ ಬರಾಕೆ ಹೋಗ್ಯ ತಲೆ ಮ್ಯಾಲ ಹೊತ್ತಗೊಂಡು ಗಂಟ.
ಏ ಅವಸಂಕ ಗೌಡ ಅರಬಟ್ಟು ಬಾಳ ಮೆರಿತಿದ ಬಾಳ ಅರಬಟ್ಟ.
ಬೇಟೆ
ಧರ್ಮರ ಮಾತು ಮೀರಿ ಶಂಕದ ಗೌಡ ಮಗಳಿಗೆ ಕರ್ಕೊಂಡು ಹೊರಟ.
ಹೊರಟೆ
ಏ ಹೇಳುದಿಲ್ಲ ಹಾ ಹೊಟ್ಟೆನ ಭೂಪ ಕೊಟ್ಟವಂಗ ಶ್ರಾಪ, ಹೊಟ್ಟೆನ ಭೂಪ ಕೊಟ್ಟವಂಗ ಶ್ರಾಪ, ಅಲ್ಲೇ ಆಗ್ಯಾದವಂಗ ಉಲ್ಟ.
ಉಲ್ಟಾ.
ಏ ಧರ್ಮಾರ ಮಾತಿಗೆ ಮರ್ಯಾದೆ ರಾಯಣ್ಣ ಅಂಶಕ್ಕ ಧಕ್ಕೈತೋ ಒಟ್ಟ. ಧರ್ಮಾರ ಮತ ಮೀರಿ ಸಂಕದ ಗೌಡನ ಬಡ್ಡಿನೇ ಆಗಿ ಹೋಯ್ತು ನಷ್ಟ.
ಏ ಸುಳ್ಳೆ ಮಾಡಬೇಡ ತಮ್ಮ ಬಾಯಿ ಓಟ, ನನ್ನ ಮುಂದ ನಡೆದಲ್ಲ ನಿನ್ನ ಆಟ. ಸುಳ್ಳೆ ಮಾಡಬೇಡ ತಮ್ಮ ಬಾಯಿ ಓಟ, ನನ್ನ ಮುಂದ ನಡೆದಲ್ಲ ನಿನ್ನ ಆಟ. ಹಾಡಾಕ ಬಂದರ ಬರಾಕೆ ಹೋಗ್ಯಾರ ತಲೆ ಮ್ಯಾಲೆ ಒತ್ತಗೊಂಡು ಗಂಟ. ಹಾಡಾಕ ಬಂದರ ಬರಾಕೆ ಹೋಗ್ಯ ತಲೆ ಮ್ಯಾಲೆ ಹೊತ್ತಗೊಂಡು ಗಂಟ.
ಏ ಅವಸಂಕ ಗೌಡ ಅರಬಟ್ಟು ಬಾಳ ಮೆರಿತಿದ ಬಾಳ ಅರಬಟ್ಟ.
ಬೇಟೆ
ಏ ಧರ್ಮರ ಮಾತು ಮೀರಿ ಶಂಕದ ಗೌಡ ಮಗಳಿಗೆ ಕರ್ಕೊಂಡು ಹೊರಟ.
ಹೊರಟೆ
ಏ ಹೊಟ್ಟೆನ ಭೂಪ ಕೊಟ್ಟವಂಗ ಶ್ರಾಪ, ಹೊಟ್ಟೆನ ಭೂಪ ಕೊಟ್ಟವಂಗ ಶ್ರಾಪ, ಅಲ್ಲೇ ಆಗ್ಯಾದವಂಗ ಉಲ್ಟ.
ಉಲ್ಟಾ.
ಏ ಧರ್ಮಾರ ಮತ ಮೀರಿ ಸಂಕದ ಗೌಡನ ಬಡ್ಡಿನೇ ಆಗಿ ಹೋಯ್ತು ನಷ್ಟ.
ಕಠಿಣ ಆಗೈತ ನಷ್ಟ.
ಧರ್ಮಾರ ಮತ ಮೀರಿ ಸಂಕದ ಗೌಡನ ಬಡ್ಡಿನೇ ಆಗಿ ಹೋಯ್ತು ನಷ್ಟ.
ಏ ಸುಳ್ಳೆ ಮಾಡಬೇಡ ತಮ್ಮ ಬಾಯಿ ಬೋಟ, ನನ್ನ ಮುಂದೆ ನಡೆದಲ್ಲ ನಿನ್ನ ಆಟ. ಸುಳ್ಳೆ ಮಾಡಬೇಡ ತಮ್ಮ ಬಾಯಿ ಬೋಟ, ನನ್ನ ಮುಂದೆ ನಡೆದಲ್ಲ ನಿನ್ನ ಆಟ.
ಹಾಡ್ಲಕ್ಕ ಬಂದರ ಬರಕ್ಕೆ ಹೋಗ್ಯಾರ ತಲೆ ಮ್ಯಾಲ ಹೊತ್ತಗೊಂಡು ಗಂಟ. ಹಾಡ್ಲಕ್ಕ ಬಂದರ ಬರಕ್ಕೆ ಹೋಗ್ಯಾರ ತಲೆ ಮ್ಯಾಲ ಹೊತ್ತಗೊಂಡು ಗಂಟ.
ಯಾಕ
ಯಾಕ್ರಪ್ಪ?
ನೀವು ಸಡ್ ಬಿಡ್ಬೇಡ ಬೈಗೊಳೆ,
ಹಾ, ಒಟ್ಟು ಮಾತಾಡ್ಬೇಕು.
ಮನ್ಯಾಗ ಜಾಗೆ ಸಿಕ್ಕಿಲ್ಲ ಅವ್ರಿಗೆ.
ಹೌದಾ? ಅದ್ರ ಆ ಕಡೆ ಈ ಕಡೆ ಮಂದಿ ಬಂದಿರ್ತಾರ್ರಿ. ಹ್ಞೂ ಹೌದು
ಯಾವ ಮೊದಲಿನ ಪ್ರಶ್ನೆ ಮಾಡಿದ್ರು, ದೇವರ ಹೆಂಗದಾನ, ದೇವ್ರ ಯಾಕ ನೋಡ್ಕೋತ ಕೂತಾನ, ದೇವ್ರು ಏನ್ ಮಾಡ್ತಾನ ಅಂತ ಕೇಳೋದು ನಾವು ಹಿಡ್ದಿದ್ದೆವು,
ಹೌದಾ? ದೇವ್ರು ಏನ್ ಮಾಡ್ತಾನ?
ಹೌದು
ಹೌದು ಹೇಳಿದ್ರು.
ನಾವು ಹೇಳಿದೇವು ಬಿ.
ಹೌದು.
ಇಲ್ಲಂದ್ರ ಅವ್ರಕ್ಕ
ಅದಕ್ಕೆ ಜೋಡಿಸಿ ಅವ್ರು ಏನ್ ಹೇಳ್ತಾರ, ಪರಮಾತ್ಮ ಇವ ಎಲ್ಲರೊಳಗೆ ಹಾನ, ಆಕಳ ಹೊಟ್ಯಾಗ ಹಾನ, ಅಣುರೇಣು
ಏನ್ರಪ್ಪ? ಹೌದು. ಹ್ಞೂ ಹೌದು.
ಅಣುರೇಣು ತೃಣಕಾಟದಲ್ಲಿ ವ್ಯಾಪಿಸಿಕೊಂಡ ಭಗವಂತ ಅಂದ್ರ ಅಣು ಅಣು ಅಣುರೇಣು ಅಂದ್ರೆ ಏನು?
ಏನು?
ಜಗತ್ತದ ಒಳಗೆ ಹುಲ್ಲ ಕಡ್ಡಿ ಒಳಗೆ ಪರಮಾತ್ಮ ಹಾನ, ಜಗತ್ತ ನಿರ್ಮಾಣ ಮಾಡ್ಯಾನ, ಜಗತ್ ಚಿಂತನ ಮಾಡ್ತಾನ, ಭಕ್ತರ ರಕ್ಷಣೆ ಮಾಡೋಕಲಾಗಿ ಪರಮಾತ್ಮ ಹಾನಂತ ನಾವು ಹೇಳ್ದೆವು.
ಹೌದಾ? ಹೌದು ಹೌದು. ಏನಂತಾರಪ್ಪ?
ಅವ್ರ ಹತ್ತರ ಆಕಳ ಹೊಟ್ಯಾಗ ಹಾನ, ಆಕಳನ್ನು ಜ ಅಣುರೇಣು ತೃಣ ಕಾಟ ಬಿಟ್ಟು ಇಂಡಿಯಾ ಬಿಟ್ಟು ಭೂಮಿ ಬಿಟ್ಟು ಅದು ಆಕಳ
ಹೌದಾ? ಇಲ್ಲೇ ಮೈಬೇಕು, ಇಲ್ಲೇ ನೀರು ಕುಡಿಬೇಕು, ಇಲ್ಲೇ ಮಕ್ಕೋಬೇಕು.
ಯಾವ್ದು ಈ ರಾಜ್ಯ ಎಲ್ಲ ಬಿಟ್ಟು ಆಕಳ ಕಡ್ಯಾಕದನು
ಏ ಇಲ್ಲ, ಭೂಮಿಗೆ ಹತ್ತಿ ಅದ.
ಪರಮಾತ್ಮ ಅಲ್ಲಿ ಹಾನ.
ಅವನು ಆಕಳು ಅಲ್ಲೇ ಅದ.
ಅದಕ್ಕಲ್ಲೇ ಪರಮಾತ್ಮ ಅಣುರೇಣು ತೃಣಕಾಟದಲ್ಲಿ ತುಂಬಿ ತುಳಿಕ್ಯಾನ ಭಗವಂತ ಅಂತ ಹೇಳಿದೆವು.
ಹೌದೌದು ಹೇಳಿದ್ರು ಸಾಂದನಾಗ.
ಅದಕ್ಕೆ ಯಕಾಡಿ ಮಾರಿ ಮಾಡಿ ಕೂತಾನ ಅವ್ರು ಹೇಳಿದ್ರು.
ಹೌದು, ಪೂಜೆ ರೆಕಾರ್ಡ್ ಮಾಡ್ರಿ, ಆ ಕಡೆ ಮರಿ ಮಾಡಿರ್ತಾರ.
ಇವು ದೇವರದು.
ಹೋ,
ಆ ಸೃಷ್ಟಿ ಪಾಲಕರ್ತ ಭಗವಂತ ಯಕಾಡಿ ಮಾರಿ ಮಾಡ್ಯಾನ ಅಂತ ಕೇಳ್ಯಾರ ಅವರು.
ಅವ್ ಮ್ಯಾಲಿನ ದೇವ್ರ
ಆ ಮಾತಿಗೆ ಅವ್ರ ಅವರೇ ಉದಾಹರಣೆ ಏನ್ ಹೇಳಿದ್ರಪ್ಪ ಅಂದ್ರ, ಮನೆಯೊಳಗೆ ದೀಪ ಹಸ್ತತ್ ಒಬ್ಬತನ, ಗುಡಿಯಾಗ ಹಸ್ತತ್ ಕುಲ್ಕರ್ಣಿ ಅವ್ರತ್ತಾರ.
ಏನ್ರಪ್ಪ? ಹೌದು ಹೌದಾ?
ದೀಪ ಎಲ್ಲ ಕಡೆ ಒಂದೇ ಅದು.
ಆದ.
ಅದಕ್ಕೆ ದೀಪ ಯಾಕಡೆ ಉರಿತದ, ಯಾಕಡೆ ಮಾರಿ ಮಾಡಿ ಹಚ್ಚಿರ್ತಾರೆ, ಆ ಕಡೆ ಪರಮಾತ್ಮ ಇರ್ತಾರೆ. ದೀಪಿನ ಮಾರಿ ಯಾಕಡೆ ಇರ್ತದೆ ಯಾರು ಹೇಳ್ತೀರಿಪ್ಪ?
ಹೌದು, ಗಾಳಿ ಬಿಡ್ತಾನೆ ಕಡೆ ಆಗ್ತದ. ಹೌದು.
ಅದಕ್ಕೆ ನಮಗೆ ಮಂಡತ್ತಾರ ಮತ್ತ.
ಹ್ಞೂ, ನಮ್ಮ ನಮ್ಮ
ಅದಕ್ಕೆ ಮಾತಾಡಲ್ಲಿ ಪರಿಯದ ವಿಚಾರದ.
ಹೌದು.
ಈಗ ಹೆಣ್ಣು ಹೆಚ್ಚ ಏನ ಗಂಡು ಹೆಚ್ಚ, ಶಿವ ಹೆಚ್ಚ ಪಾರ್ವತಿ ಹೆಚ್ಚ ಪ್ರಶ್ನೆ ನಡೆದದ.
ಹಾ ಹೌದು
ಎರಡು ತಾಸು ಕತಿ ಹೇಳಿದ್ರೆ ಯಾರ್ದು ಹೇಳಿದ್ರಪ್ಪ ಇವರು?
ಹೌದು, ಹೇಳಿದ್ರಲ್ಲ ಅವರು.
ಸತ್ಯವಾನ ಸಾವಿತ್ರಿ
ಹೌದಾ? ಹ್ಞೂ
ಬ್ರಹ್ಮ ವಿಷ್ಣು ಕೂಸುಗಳಾದರು, ಮೂರು ಮಂದಿ ಕೂಸುಗಳು ಮಾಡಿದ್ರು ನಮ್ಮ ಸತ್ಯವಾನ ಸಾವಿತ್ರಿ ಅಂತ ಬಾಯಲ್ಲಿ ಹೇಳಿದ್ರು ಅವರು.
ಅದು ಹೇಳ್ಯಾರಪ್ಪ, ಹೇಳ್ಯಾರ.
ಹೌದು.
ಕೂಸುಗಳ ಆಗ್ಬೇಕಾಗಿದ್ರೆ ತನ್ನ ಕಾಲು ತಾನೇ ಹೊಡ್ಕೊಂಡು ನೀರು ಹೊಡೆದಳ, ಏನ್ ಗಂಡನ ಕಾಲು ತೊಳೆದಳ?
ಏ ಹೌದಾ, ಇಲ್ಲದ ಮಾತ.
ನೆ ತನ್ನ ಕಾಲ ತಾನೇ ಜರ ಹೊಡ್ಕೊಂಡು ಹೊಡೆದಿಳ ಕೂಸುಗಳ ಮಾಡಿಳಂದ್ರೆ ಅಕ್ಕಿ ಹೆಚ್ಚಿನ ಕೆತ್ತಿದೀವು.
ಹೌದು, ಕೂಸುಗಳು ಹೇಳ್ತಿತ್ತಿಲ್ಲ ಅವ್ರ ಕಾಲ ಹೊಡೆದ್ರ.
ಮನ್ಯಾಗ ಪತಿ ದೇವರ ಪಾದ ಗಂಡನ ಪಾದ ತೊಳೆದ ನೀರು ಹೊಡೆದ ಬಳಕ ಕೂಸುಗಳಾಗ್ಯಾರ. ನಿಮ್ಮ ಅವಂದ ಅಲ್ಲಿ ಅಂದಾಗದ ಖುರ್ಪಿ ತೊಗೊಂಡು ಕಸ ತಗೋದು.
ಹೌದಾ, ಹೊಡಿಬೇಕಾಗಿತ್ತು, ಅವ್ರ ಕಾಲ್ ನೀರು ಹೊಡಿಬೇಕಾಗಿತ್ತು.
ತನ್ನ ಕಾಲು ತಾನೇ ತೊಳ್ಕೊಬೇಕು.
ಗಂಡನ ತಗೊಂಡು ಯಾಕೆ ಹೊಡೆದ್ರು?
ಆ ಗಂಡನ ಯಾಕೆ ತೊಳೆದಳು?
ಯಾಕೆ ಎದ್ರ ಕಾಲಾಗ ಇಲ್ಲಿ ಯಾಕೆ ಎದಕ್ ಹೊಡಿಬೇಕು?
ಸುಮ್ಮನೆ ತೊಳೆದು. ಏ ಚಸ್ಮದ ಮತ್ತೆ ವಿಚಾರಕ್ಕೆ ಮಾತಾಡಿ, ನನ್ನ ಜೋಡಿ ಮಾತಾಡೋದು ಅದ್ರ.
ಆ
ಗಂಡನ ಪಾದ ತೊಳೆದ ಗರ್ಜಾನಿತ್ತು ನಿಮ್ಮ ಅವಾಗ.
ಆ ಒಂದ ಏನ್ ಗರ್ಜಿತ್ರಿ?
ನಿನ್ನ ಪಾದ ನೀಜ ಸತ್ತುಳಾಕಿದ್ದಿ, ಆದಿಶಕ್ತಿ ದೊಡ್ಡಾಕಿದ್ದಿ, ನೀ ಜಗದ ಪಾಲನ ಮಾಡಕ್ಕಿದ್ದು ನಿನ್ನ ಕಾಲು ತೊಳ್ಕೊಳಿಕೆ ನಿನ್ನ ಕಾಲು ಬಟ್ಟು ಕಡ್ದಿರು.
ಅಂದ ನಮ್ಮಪ್ಪಂದ ಯಾಕೆ ಕಾಲ್ ತೊಳೆದ್ರಿ?
ನಮ್ಮ ಅಪ್ಪನ ಕಾಲು ಯಾಕೆ ತೊಳೆದ್ರಿ?
ಹ್ಞೂ, ಅದ್ ಶಕ್ತಿ ಇಲ್ಲ ಅಲ್ರಿ ಅವ್ರ ಬಲ್ಯಾಕ, ಅದಕ್ಕೆ ತೊಳೆದಾರ.
ನಿಮ್ಮ ಅವನಂತಲ್ಲಿ ಪವರ್ ಇಲ್ಲ, ಲೈಟ್ ಇಲ್ಲ.
ಹೌದು, ಅಪ್ಪಿದ್ರೆ ಲೈಟ್ ಹತ್ತು, ಅಪ್ಪಿದ್ರೆ ಲೈಟ್.
ಇದು ಬಿಡು.
ಹೌದು,
ಮನ್ಯಾಗ ಪತಿ ಭರಮದೇವರಿದ ಸತಿ ಸೂರಾಮದೇವ ಪರಮಾತ್ಮನ ಭಕ್ತಿ ಮಾಡಿ ಮಗ ಹಾಡ್ದಳ, ಏನ್ ಪಾರ್ವತ್ ಭಕ್ತಿ ಮಾಡಿ ಬೀರಪ್ಪ ಹಾಡ್ದಳ?
ಹಾಡ್ದಾರ ಒಂದು. ಏ ಇದನ್ನು ಇದನ್ನು ಬಿರ್ಸಿದಾರಿ ಗೌಡ್ರ.
ದಮ್ಮ ಬರ್ಲಿ ಹೊಳ್ಳಿ ಹುಜರ. ಇವ್ರು ಸಾದಾ ಬಿಟ್ರೆ ನಡೆಯಲ್ಲ ಕರಿ ಅಡಿವಾಗ.
ಏ ಗಡಿ ಅಡಿವಾಗ ಹೋಗ್ ಕಬ್ಬದ ಬದಿ ಮತ್ತ.